ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಹೇಳಿ ಅದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆಗೆ ಮಾತಾಡಿ ಅವ್ರಿಗೆ ತಿಳಿಸ್ತೀವಿ. ಆದ್ರೂ ಸಹಿತ ಕರೆಂಟ್ ಏನಾಕತಿ ಅಂದ್ರೆ ಅವ್ರ ಕೈ ಮೀರೂ ಒಂದೊಂದ್ಸರಿ ಏನ್ ಮಾಡಕ್ ಆಗುದಿಲ್ಲ. ಬಟ್ ನಮ್ಮ ಪ್ರಯತ್ನ ಮತ್ತು ಅವ್ರ ಪ್ರಯತ್ನ ಎರಡು ಕಡೆಯಿಂದ ಪ್ರಯತ್ನ ಮಾಡ್ತೀವಿ.
ಸ್ಥಳೀಯವಾಗಿ ಯಾರಾದರೂ ಪಿಕ್ ಪಾಕೆಟ್ ಪಿಕ್ ಪಾಕೆಟ್ ಮಾಡೋದು ಇತ್ತಂದ್ರೆ ತಾವು ಅವ್ರಿಗೆ ಸ್ವಲ್ಪ ತಾಕೀತು ಮಾಡಿ.
ಆಯ್ತು, ಕಳ್ಳರಾದ ಆಗ್ಲಾರ್ದಂಗೆ ನೋಡ್ಕೋಬೇಕು ಅನ್ನೋದೊಂದು ನಮ್ದು ಇದೈತಿ.
ಚೈನ್ ಸ್ನ್ಯಾಚರ್,
ಕ್ರೈಮ್ನವ್ರಿಗೂ ತಿಳಿಸ್ತೀವಿ.
ಪಿಕ್ ಪಾಕೆಟರ್
ಕ್ರೈಮ್ನವರು ಆ ಟೈಮ್ನಾಗ ಇರ್ಬೇಕು.
ಹೊರಗಡೆ ಬಂದು ಕಳ್ಕೊಂಡು ಸ್ಥಳೀಯರಂತ ಅಲ್ಲ ಅಂತ ಅನ್ಸುತ್ತೆ. ಹೆಚ್ಚು ಕಡಿಮೆ ಇನ್ನೂ ಸುಮಾರು ಮನೆ ಅಂತದ್ದು ಮತ್ತು ಈಗ ಪದೇ ಪದೇ ಆಗಿದೆ ಸರ್. ಮಾಳಪಕ್ಕ, ಟೀಚರ್ಸ್ ಕಾಲೋನಿ, ಆಮೇಲೆ ಇಲ್ಲಿ ಉದಯಗಿರಿ, ಈ ಭಾಗದಾಗೆಲ್ಲ ಕಳ್ಳತನ ಆಗ್ಬಿಟ್ಟಾವ. ಬಟ್ ಯಾರು ಸಿಕ್ಕಿಲ್ಲ ಅಂತ ಅನ್ಸುತ್ತೆ.
ನಡೀತೈತಿ ಈ ಈ ಸಮಯ ಕಾಲಕ್ಕೆ. ಅದ್ರ ಬಗ್ಗೆ ಒಂದೆರಡು ವಿಷಯಗಳನ್ನ ನಿಮಗೆ ತಿಳಿಸ್ಬೇಕು. ಏನಂದ್ರೆ, ಹೌದು, ನಿಜ ಕಳ್ಳತನ ಆಗಿದೆ. ಪತ್ತೆ ಮಾಡ್ಲಿಕ್ಕೆ ಏನ್ ಪ್ರಯತ್ನ ಬೇಕು ಅದನ್ನು ಕೂಡ ಅವರು ಮತ್ತು ಅವರ ಅಪರಾಧ ವಿಭಾಗ ಸಿಬ್ಬಂದಿಯವರು ನಾವು ಎಲ್ಲ ಸೇರಿ ಮಾಡಾಕತ್ತೀವಿ. ಈಗ ಏನಾಕತಿ ಅಂದ್ರೆ, ಹುನಗುಂದದೊಳಗೆ ಒಂದಷ್ಟು ಅಪರಾಧಗಳಾಗಿದ್ವು, ಮನೆ ಕಳ್ಳತನಗಳಾಗಿದ್ವು, ಅವನ್ನ ಯಶಸ್ವಿಯಾಗಿ ನಾವು ಪತ್ತೆ ಮಾಡೀವಿ. ಇಳಕಲ್ದೊಳಗೆ ಆಗ್ಯಾವ, ಆದ್ರೆ ನಾವು ಪತ್ತೆ ಮಾಡಕ್ ಇದುವರೆಗೂ ಯಶಸ್ವಿ ಆಗಿಲ್ಲ. ಆದ್ರೆ ಪ್ರಯತ್ನ ಕೈ ಬಿಟ್ಟಿಲ್ಲ, ಕಂಟಿನ್ಯೂ ಪ್ರಯತ್ನ ಇದ್ದೇ ಇರತ್ತ. ಸಾಧ್ಯ ಆದಷ್ಟು ಬೇಗ ನಾವು ಅದನ್ನ ಆ, ಕಳ್ಳತನ ಪ್ರಕರಣವನ್ನು ಪತ್ತೆ ಮಾಡುವಲ್ಲಿ ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿ ಆಗ್ತೀವಿ ಅನ್ನೋ ವಿಶ್ವಾಸ ನಮಗೈತಿ. ಒಂದ್ ನಾಲ್ಕು ದಿನ ಹಿಂದೆ ಮುಂದೆ ಟೈಮ್ ಆಗ್ಬೋದು, ಬಟ್ ಪತ್ತೆ ಅಂತೂ ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಅದನ್ನ ಫಾಲೋ ಅಪ್ನಾಗ ಅದೀವಿ ನಾವು. ನಮ್ಮ ಸಿಬ್ಬಂದಿ ಆಯ್ತು, ಪಿ ಎಸ್ I ಆಯ್ತು, ನಾವಾಯ್ತು, ಫಾಲೋ ಅಪ್ ಮಾಡಕತ್ತೀವಿ, ಪತ್ತೆ ಮಾಡ್ತೀವಿ. ಮೀಟಿಂಗ್ ಏನಾರ ಮತ್ತೆ ವಿಷಯಗಳಿದ್ರೆ ಹೇಳ್ರಿ. ನೀವೇನ್ ಹೇಳ್ತೀರಿ?
ಈ ಮೊಹರಂ ಸಲುವಾಗಿ ಪೀಸ್ ಕಮಿಟಿ ಮೀಟಿಂಗ್ ಮಾನ್ಯ ಸಿ ಪಿ ಎಸ್ ಅವರ ಅಧ್ಯಕ್ಷತೆಯಲ್ಲಿ ತಾವು ಎಲ್ಲರೂ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು. ಹಾಗೂ ಈ ಇಳಕಲದಲ್ಲಿ ಆ ಮೊಹರಂದಲ್ಲಿ ಗಲಾಟೆ ಆಗಿದ್ದಾಗಲಿ, ಈ ಮಾತಪ್ಪಜ್ಜರ ಇದ್ರಾಗಲಿ, ಉರ್ಸುಸ್ ಖಾದ್ರಿ ಉರ್ಸ್ನಾಗ ಆಗಲಿ, ಯಾವುದೇ ತರದೂ ಕೋಮುಗಲಭೆ ಯಾವುದೂ ಆಗಿಲ್ಲ. ಎಲ್ಲರೂ ಒಕ್ಕಟ್ಟಾಗಿ ಕೆಲಸ ಮಾಡ್ತಾರೆ. ಇಲ್ಲಿ ಹಿಂದೂ ಮುಸ್ಲಿಂ ಅಂತ ಮ್, ಯಾವ್ದು ಭೇದ ಭಾವ ಇಲ್ಲ. ಯಾಕೆ ನಾನು ಹೇಳ್ತೇನೆ ಅಂತಂದ್ರೆ, ನಾನು ಮೊದಲಿಂದ ಬಂದಿದ್ದೀನಿ, ನನಗೆ ಗೊತ್ತಿದೆ ಇಲ್ಲಿದೆ ಏನಂತ ಅನ್ನೋದು. ಈಗ ಮುಂದಾದ್ರೂ ಕೂಡ ಈ ಮೊಹರಂದಲ್ಲಿ ಯಾವುದೇ ತರನ ಅಹಿತಕರ ಘಟನೆ ಆಗದಂತೆ ನಾವು ನಮ್ಮ ಜೊತೆ ಸಾಥ್ ಕೊಡ್ತೀರಂತ ನಾನು ನಂಬಿದ್ದೀನಿ. ಮುಂದೆ ಈ ಕಳ್ತನ ಬಗ್ಗೆ ಹೇಳಿದ್ರು. ಕಳ್ತನ ಬಗ್ಗೆ ಅಂತೂ ಸಿ ಪಿ ಐ ಸಾಹೇಬರಿಗೆ ಆಲ್ರೆಡಿ ಎಲ್ಲಾರು ನಮ್ದು ಟೀಮ್ ರಚನೆ ಆಗೈತಿ. ಈಗ ಅಲ್ಲಿ ಹುನಗುಂದಾಗ ಒಂದಿಷ್ಟು ಕಳ್ತನ ಆಗಿದ್ದು ಎಲ್ಲ ರಿಕವರಿ ಮಾಡಿದ್ದಾರೆ. ಸ್ವಲ್ಪ ಅಂತಾನೆಲ್ಲ, ಸಾಕಷ್ಟು ಮಾಡಿದ್ದಾರೆ. ಅದಕ್ಕೋಸ್ಕರ ಇಲ್ಲಿನೂ ಕೂಡ ಅದನ್ನ ನಾವು ಪ್ರಯತ್ನದಲ್ಲಿ ಅದೀವಿ. ಮುಂದೆ ನೀವು ಯಾವುದೂ ಭಯ ಪಡೋದು ಅವಶ್ಯಕತೆ ಇಲ್ಲ. ಈಗ ನಾವು ಮ- ಕ್ರಮೇಣವಾಗಿ ನೀವೆಲ್ಲರೂ ನೋಡ್ತೀರಿ, ರಾತ್ರಿ ಹೊತ್ತು ಗಸ್ತಂತೂ ಅಡ್ಡಾಡಿ ಅಡ್ಡಾಡ್ತೀವಿ ನಾವು. ಯಾರು ಒಬ್ರು ಬಿಡಲ್ಲ. ನಾನಂತೂ ಹಗಲಿ ರಾತ್ರಿ ಯಾವ್ದು ಅಂತ ನನ್ಗೆ ಗೊತ್ತಿಲ್ಲ, ನಾನು ಹಂಗೆ ಅಡ್ಡಾಡ್ತಿರ್ತೀನಿ. ಯಾಕಂದ್ರೆ ಭಯ, ಜನ ಜಾಸ್ತಿ ಭಯ ಪಡ್ತಾರೆ ಅಂತೇಳಿ ಔಟ್ಸ್ಕಟ್ನಾಗ ಎಲ್ಲ ನಾನು ಸೈರನ್ ಹಾಕೊಂಡು ಎಲ್ಲ ನಾನು ಅಡ್ಡಾಡ್ತಿರ್ತೀನಿ. ನೈಟ್ನು ಅಡ್ಡಾಡ್ತಿರ್ತೀನಿ ನಾನು, ನಮ್ಮ ಸಿಬ್ಬಂದಿನೂ ಅಡ್ಡಾಡ್ತಿರ್ತಾರೆ. ಈಗ ಅದಕ್ಕೋಸ್ಕರ ಅಂತ ಹೇಳಿನ ಈಗ ಮತ್ತೆ ನಾವು ಹೆಚ್ಚಿನ ಸಿಬ್ಬಂದಿಗೆ ತಾವು ಕೇಳಿದ್ರಿ, ನಮ್ಮ ಸಾಹೇಬರು ಕೇಳಿದಾರ, ನಾವು ಹೇಳಿದೀವಿ. ಈಗ ನಾಳೆ ಟ್ರಾನ್ಸ್ಪೋರ್ಟ್ ಅಂದಾಗ ಹೆಚ್ಚಿಗೆ ಸಿಬ್ಬಂದಿ ಕೊಡ್ತೀನಿ ಅಂತಂದಾರ. ನಮ್ಮಲ್ಲಿ ಸಿಬ್ಬಂದಿ ಕೊರತೆ ಇದೆ. ಕೊರತೆ ಇದ್ರೂ ಕೂಡ ಇದ್ದಷ್ಟು ಜನ ತಕೊಂಡು ನಾವು ಎಲ್ಲರಿಗೂ ನಾನು ಅಲರ್ಟ್ ಮಾಡ್ಕೊಂತು ನಾವೆಲ್ಲ ಕಡೆ ನಮ್ಮ ಮೊನ್ನೆನೂ ಕೂಡ ನಾನು ಎಲ್ಲರಿಗೂ ಅವೇರ್ನೆಸ್ ಮೂಡಿಸಿದ್ದೀನಿ. ಆಮೇಲೆ ಆಟೋದಲ್ಲಿ ಎಲ್ಲ ಹಚ್ಚಿ ಎಲ್ಲರೂ ಜಾಗೃತಿ ಆಗಿರ್ರಿ, ಏನು ಪ್ರಾಬ್ಲಮ್ ಇಲ್ಲ, ಏನಾದ್ರು ಪ್ರಾಬ್ಲಮ್ ಆದ್ರೆ ಒನ್ ಒನ್ ಟು ಕಾಲ್ ಮಾಡಿ ಅಂತ ಎಲ್ಲದನ್ನು ಕೂಡ ಹೇಳಿದ್ದೀನಿ. ಅದನ್ನ ಮಾಡ್ತೀವಿ. ಈ ಮೊಹರಂ ಸಂಬಂಧಪಟ್ಟಂತಂತಂದ್ರೆ ಅಂದ್ರೆ ಈಗ ಯಲ್ಲಪ್ಪ ಅವ್ರು ಹೇಳಿದ್ರು, ಆಮೇಲೆ ಇವರು ನಮ್ಮ ಆ, ಜಿಲ್ಲಾ ಹೇಳಿದ್ರು, ನಮ್ಮ ಕಾಶಿ ಸರ್ ಹೇಳಿದ್ರು. ಅದಕ್ಕೆ ತಕ್ಕಂತೆ ನಾವು ಎಲ್ಲರನ್ನೂ ಬಂದೋಬಸ್ತಿ ನಾವು ನೇಮಕ ಮಾಡ್ತೀವಿ. ಮತ್ತೆ ಲೈ ಲೈಟಿಂಗ್ ವ್ಯವಸ್ಥೆ ಮಾಡ್ತೀವಿ. ಜಾಸ್ತಿ ಜನರನ್ನು ನಾವು ಮ್, ಅದನ್ನ ಆ, ಅಲ್ಲಿ ನಮ್ಮ ಸಿಬ್ಬಂದಿಗೆ ಹಾಕಿ ಯಾವುದೇ ತರ ಘಟನೆ ಆಗದಂತೆ ನೋಡ್ಕೋತೀವಿ. ಆಮೇಲೆ ಈಗ ಪಿಕ್ ಪಾಕೆಟಿಂಗ್ ಅಂತಂದ್ರೆ ನಮ್ಮ ಕ್ರೈಮ್ ಸಿಬ್ಬಂದಿಗೂ ಕೂಡ ನಾನು ನೇಮಿಸ್ ನೇಮಕ ಮಾಡ್ತೀನಿ. ಆಮೇಲೆ ಯಾವುದೇ ತರ ನೀವಾದ್ರೂ ದೊಡ್ಡವರು ಎಲ್ಲರೂ ಸೇರ್ಕೊಂಡು ನಿಮ್ ಸಣ್ಣ ಸಣ್ಣ ಮಕ್ಕಳಿಗೆ ಕೂಡ ಒಂದ್ ಸ್ವಲ್ಪ ಅವ್ರಿಗೆ ಮನ್ಯಾಗ ಹೋಗಿ ಒಂದ್ ಸ್ವಲ್ಪ ಹೇಳ್ಕೊರಿ. ನಿಮ್ ನಿಮ್ ಸಮಾಜದವ್ರಿಗೆ ನೀವು ನೀವು ಹೇಳ್ಕೊಂಡ್ರೆ ಅಂತಂದ್ರೆ ಒಳ್ಳೇದಾಗತ್ತೆ. ಯಾಕಂತಂದ್ರೆ ಒಂದ್ ಯಾವ ಒಂದು ಹುಡುಗ ಏನಾರ ಒಂದು ಇದನ್ನ ಮಾಡಿದ ತಕ್ಷಣ ಅದನ್ನೇ ದೊಡ್ಡದಾಗತ್ತೆ ಕುಂದಿರ್ತದೆ. ಅದಕ್ಕೆ ಅಂಥವೆಲ್ಲ ಅಹಿತಕರ ಘಟನೆ ಆಗ್ತಂತಂದ್ರೆ ತಾವು ಎಲ್ಲರೂ ಕೂಡಿಸಿ ನಮ್ಮ ಜೊತೆ ಪೊಲೀಸರ ಜೊತೆ ಸಾಥ್ ಕೊಡ್ತೀರಂತ ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಕೇಳ್ಕೊತೀನಿ. ಹಂಗೇನಾದ್ರೂ ನಿಮ್ಗೆ ತೊಂದರೆ ಇತ್ತು, ಏನೇ ಪ್ರಾಬ್ಲಮ್ ಇದ್ರು ಇಮಿಡಿಯೇಟ್ಲಿ ಫೋನ್ ನಂಬರ್ ಇದೆ, ಫೋನ್ ಹಚ್ಚಿರಿ. ಅದು ಬಂದು ನಾವು ಇಮಿಡಿಯೇಟ್ಲಿ ಅಟೆಂಡ್ ಆಗ್ತೀವಿ. ಈಗ ಹೇಳಿದ್ರು ಜಿಲ್ಲಾ ಅವರು, ಏನೋ ಅಲ್ಲಿ ಏನಾರು ಇದ್ರಂದ್ರೆ ಯಾವುದೇ ತರ ನೀವು ಕೈಯಾಗ ತಗೋಬೇಡ್ರಿ, ನೀವು ಅಧಿಕಾರಿಗಳು ತಿಳಿಸ್ರಿ ಅಂತಂದು. ಅದು ಭಾಳ ಒಳ್ಳೆ ಮಾತದು. ಅದಕ್ಕೆ ನಮ್ಗೆಲ್ಲರಿಗೂ ತಿಳಿಸಿ, ನಮ್ಮ ಮೇಲಧಿಕಾರಿಗಳು ಇರ್ತಾರೆ, ನಮ್ಮ ಸಾಹೇಬ್ರಿಗೂ ಹೇಳ್ರಿ. ಅದು ಯಾವುದೇ ಇನ್ಮೇಲೆ ನಂತರ ನಾವೆಲ್ಲ ಕಂಟಿನ್ಯೂ ನಾವು ಈ ಪ್ರೊಸೆಸ್ ತಗದೀವಿ. ನೀವು ಕಳ್ಳರ ಬಗ್ಗೆ ನಾವು ಇದನ್ನ ಮಾಡಿಲ್ಲ, ಹಂಗೆ ಕುಂತೀವಿ ಅಂತ ತಿಳ್ಕೊಬೇಡ್ರಿ. ಅದ್ರ ಬಗ್ಗೆ ನಾವು ಮಾಡ್ತೀವಿ, ಯಾರು ಭಯ ಪಡೋದು ಅವಶ್ಯಕತೆ ಇಲ್ಲ. ಈ ಆಮೇಲೆ ಯಾರು ಕಿಡ್ನಾಪರ್ ಬಂದಾರ ಹಂಗ ಅಂತೇಳಿ ಅದನ್ನು ಒಂದಿಷ್ಟು ಪೇಪರ್ನಾಗ ಬಂದಿದ್ದು, ಯಾಕೆ ಕಿಡ್ನಾಪರ್ ಬಂದಿಲ್ಲ, ಏನೂ ಇಲ್ಲ, ಯಾರು ಭಯ ಪಡಬೇಡ್ರಿ. ಯಾವತ್ತಿದ್ರು ಎನಿ ಟ್ವೆಂಟಿ ಫೋರ್ ಅವರ್ಸ್ ನಿಮ್ಮ ಸಾಥಿಗೆ ನಾವು ಇರ್ತೀವಿ. ನೀವೆಲ್ಲರೂ ನಮ್ಗೆ ಯಾಕೆ ಅಂದಾಗೂ ಫೋನ್ ಹಚ್ಚಿದ್ರೆ ನಿಮ್ಗೆ ರೆಸ್ಪಾನ್ಸ್ ಮಾಡ್ತೀವಿ. ಎನಿ ಟೈಮ್ ನೀವು ನಾನು ಗೌರ್ಮೆಂಟ್ ನಂಬರ್ಗೆ ಹಚ್ಚಿದ್ರೆ ನಾನು ಬರ್ತೀನಿ. ಒನ್ ಒನ್ ಟು ಕಾಲ್ ಮಾಡಿ, ಅವರು ಬರ್ತಾರೆ. ಅದಕ್ಕೆ ನೀವು ಎಲ್ ತಾವೆಲ್ಲರೂ ಕೂಡಿಸಿ ಈ ಸಭೆಯನ್ನ ಆ, ಸಭೆಗೆ ಬಂದು ಶೋಭೆ ಕೊಟ್ಟಿದ್ದೀರಿ. ಎಲ್ಲರೂ ನಮ್ಗೆ ಸಾಥ್ ಕೊಡ್ತೀರಿ ಅಂತ ನನಗೆ ನಮಗೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ದೀರಿ. ನಿಮ್ಗೆಲ್ಲರಿಗೂ ತುಂಬಾ ಧನ್ಯವಾದ ತಿಳಿಸಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.